ನಾನು ಒಬ್ಬ ಕಾರಣ ಕನ್ನಡ ನಾನು ಕನ್ನಡ ಮಾತಾಡ್ತೀನಿ, ನನಗೆ ಮರಾಠಿ ಬರಲ್ಲ ಸರ್. ಒಂದೇ ಜಾತಿ ಐತೆ ಸರ್, ಇದು ಮರಾಠಿ ಸರ್.
ಎತ್ತರ ಸಂಬಂಧ ಇದ.
ನನಗೆ ಮರಾಠಿ ಬರಲ್ಲ. ಕನ್ನಡದೊಳಗೆ ಹೇಳಮ್ಮ ಅಂತಂದರೆ, ಏಯ್ ನಿಮ್ಮ ಮರಾಠಿಗೆ ಮರಾಠಿ ಕಲಿಬೇಕು, ಹಾಂ ಹಿಂಗೆ ಹೆಂಗೆ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು.
ಹ್ಮ್ ಹ್ಮ್ ಏನ್ ಕೇಳಿದ್ರಿ ನೀವು ಅವ್ರಿಗೆ?
ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ.
ಹಾಂ
ಅವರು ಒಂದು ಹುಡುಗ ಒಂದು ಹುಡುಗಿ ಇದ್ದರು.
ಹಾಂ
ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ.
ಹ್ಮ್
ಅವರು ಒಂದು ಹುಡುಗನ ಟಿಕೆಟು ಅವಳೇ ತೊಗೊಂಡಿದ್ಲು.
ಹುಡುಗನ್ ಟಿಕೆಟ್.
ಹಾಂ, ಹುಡುಗನ ಟಿಕೆಟು ಅವಳೇ ಎರಡು ತೊಗೊಂಡಿದ್ಲು.
ಹಾಂ,
ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾತ್ರ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ.
ಅಂದ್ರೆ ಮಹಿಳೆ ಅಂತೇಳಿ ಎರಡು ಟಿಕೆಟ್ ತಗೊಂಡಿದ್ದು.
ಅದಕ್ಕೆ ನಾನು ಹಾಂ ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಆ ಹುಡುಗಿ.
ಹಾಂ
ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟುಬಿಟ್ಟೆ.
ಹ್ಮ್
ಕೊಟ್ಟೆ ಕೊಟ್ಟ ತಕ್ಷಣ ಮತ್ತು ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ, ಏ ಇಲ್ಲದಾರ ಅವ್ರದ್ದು ಅವ್ರದ್ದು ಟಿಕೆಟ್ ಗಂಡಸರಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಹಂಗೆಲ್ಲ ಮಾಡಬಾರ್ದು ಮಾತು ಅಂದ್ರಿ.
ಹ್ಮ್ ಹಾಂ
ನೀನು ಶಾಣೆ ಇದೆ ಹುಚ್ಚದ ಅಂತ ಎಷ್ಟು ಅಂದಿದ್ದೆ. ಏಯ್ ನೀನು ಮರಾಠಿ ಮಾತಾಡು, ನನಗೆ ಮರಾಠಿ ಬರಲ್ಲ ಅಂತ ನಾನಂದೆ.
ಹಾಂ ಹ್ಮ್
ಏಯ್ ನೀನು ಮರಾಠಿ ಮಾತಾಡಬೇಕು.
ಹ್ಮ್
ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನು ಊರಿಗೆ ಬರಲಿ, ಬಾಳೆಕುಂದ್ರಿಗೆ ಬರಲಿ ಅಟ್ ಇಷ್ಟು ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್.
ಹ್ಮ್ ಹಾಂ
ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಎಲ್ಲ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ, ಯಾವ ಊರಾಗ? ಹಾಂ
ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದು ಇಪ್ಪತ್ತು ಜನ ಒಳಗತ್ತಿ ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ.
ಹ್ಮ್
ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ನನಗೂ ಹೊಡೆದ್ರಿ ಸರ್ ಅವ್ರು. ನನಗ ಏ ಬೋಸ್ಡಿಕ್ಯ,
ಹಾಂ, ಏ ನೀನು ಮರಾಠಿ ಮಾತಾಡೋಕೆ ಅಲ್ಲಾದ್ರು ಮರಾಠಿನೇ
ನನಗಂದ್ರೆ ಏ ಬೋಸಡಿ.
ಅಲ್ಲ ನೀವು
ಸರ್. ಕೇಳಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆಲ್ಲ, ಕೇಳಬೇಕಾ ಬೇಡವಾ
ಈಗ ನೀವು ಎಷ್ಟು ಅಲ್ಲ ನೀವು ಎಷ್ಟು ದಿನದಿಂದ ಅಲ್ಲಿ ಡ್ರೈವರ್ ಮಾಡತ್ತೀರಿ, ಆ ರೂಟಿಗೆ ಹೊಂಟಿರಿ?
ಸರ್? ನಾನು ಅಪಾರ್ಟ್ಮೆಂಟ್ ಎರಡು ಸಾವಿರದ ಎಂಟರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಾಯಿದ್ದೇನೆ ಸರ್.